ಹಾಯ್ ಎಲ್ಲರಿಗೂ ನಮಸ್ಕಾರ ರೀ.
ಹಾಯ್, ನಮಸ್ಕಾರ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಆರಾಮದಿರಿ ಅನ್ಕೊಂತೀನಿ.
ಈಗ ಎಲ್ಲಿ ಹೊಂಟೇನವ? ಟ್ರೈನ್ದಾಗ ಅಂದ್ರಿ ಅದೇವಿ.
ಹೌದು, ಎಲ್ಲಿ ಹೊಂಟೇವಿ? ರಾಹುಲ್ ಕರ್ಕೊಂಡು ಹೊಂಟಾನ ನಮ್ಮನ್ನ ಎಲ್ಲೋ ಒಂದ್ ಕಡೆ. ಎಲ್ಲಿ ಕರ್ಕೊಂಡು ಹೊಂಟಾನ ಗೊತ್ತು?
ರಾಹುಲ್ ಟ್ರಿಪ್ ಮಾಡ್ಸೋದ ನಿಮ್ಗೆ.
ಹಾಂ
ಹಾ, ಅದಕ್ಕ ಒಂದ್ ಟ್ರೈನ್ ಹತ್ತೇವಿ. ಈಗ ರಾತ್ರಿ ಒಂಬತ್ತು ಗಂಟೆ ಆಗೈತಿ. ನೀವು ಈಗ ಇಷ್ಟ ಅನ್ಕೊಡ್ದಾಗ ಗೆಸ್ ಮಾಡಿರ್ತೀರಿ ನಾವ್ ಎಲ್ಲಿ ಹೊಂಟೇವಿ ಅಂತ.
ಎಲ್ಲಿ ಹೊಂಟೆ ಒಂದು ಗೆಸ್ ಮಾಡಿರ್ತೀರಿ. ಪೂರ್ತಿ ವಿಡಿಯೋ ನೋಡ್ರಿ, ಎಲ್ಲ ಗೊತ್ತಾಕೈತಿ ನಿಮ್ಗೆ ಎಲ್ಲಿ ಹೊಂಟೇವಿ ಅಂತ.
ಸೊ ಚಾನಲ್ಗೆ ಯಾರೇನು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ, ಬರೋಬರ ಸಬ್ಸ್ಕ್ರೈಬ್ ಮಾಡ್ಕೊರಪ್ಪ.
ನಾಳೆ ಏನೇನು ಮಜಾ ಮಸ್ತಿ ಮಾಡ್ತೇವೆ ಅನ್ನೋದನ್ನು ನಾಳೆ ವಿಡಿಯೋ ಕಂಟಿನ್ಯೂ ತಗೋತಿಲ್ಲ
ನಡ್ರಿ ಹೋಗೋಣಂತ.
ಹಾ, Continue continue.
ಹಾಂ ಕಂಟಿನ್ಯೂ.
ನೋಡೋಣ.
ಅರ್ಧ ಇವನ್ ಬ್ಲಾಗ್ನಾಗ ಇರ್ತೈತಿ, ಅರ್ಧ ನಮ್ ಬ್ಲಾಗ್ನಾಗ ಇರ್ತೈತಿ. ನಮ್ ಬ್ಲಾಗ್ನಾಗ ಮಿಸ್ ಆಗಿದ್ ಇವನ್ ಇವನ್ ಬ್ಲಾಗ್ನಾಗ ಸಿಗ್ತೈತಿ, ಇವನ್ ಬ್ಲಾಗ್ನಾಗ ಮಿಸ್ ಆಗಿದ್ ನಮ್ದ್ರಾಗ ಸಿಗ್ತೈತಿ.
ಹಾಂ ಹಾಂ
ಸೊ ಎರಡು ಬ್ಲಾಗ್ನ ಮಿಸ್ ಮಾಡ್ಲಾರ್ದಂಗ ನೋಡ್ರಿ. ಹೌದಲ್ಲ, ಟ್ರೈನ್ ಹತ್ತಿ ಟ್ರೈನ್ ಹತ್ತಿ ಐದು ನಿಮಿಷ ಆಗಿಲ್ಲ.
ಏ ತಡಿ. ಹಾಂ ಹಾಂ
ಅಲ್ಲೇ ಕುಂದ್ರ, ಮಮ್ಮ ಆಗ್ತೇನೆ, ಮಮ್ಮ ಆಗ್ತೇನೆ.
ನಿಮ್ಮ ಅಕ್ಕ ನೋಡಲ್ಲಿ, ನಿಮ್ಮ ಅಕ್ಕ ನೋಡ.
ನಮ್ಮ ಅಕ್ಕ ಮಾಡಿದ್ದಲ್ಲದ.
ಅಲ್ಲ, ನಿಮ್ಮ ಅಕ್ಕ ಮಾಡಿದ್ದಲ್ಲ, ನಮ್ಮ ಮಮ್ಮಿ ಮಾಡಿದ್ದ.
ಹಾಂ
ನಿಮ್ಮ ಅಕ್ಕ ನೋಡ ಡಬ್ಬಿ ಹೆಂಗ್ ತಗದ್ಲ.
ನಿಮಗ್ ಹಶು ಆಗೈತೆ ಅಂತ ಲಘು ಮಾಡಾತ.
ಯಾರಂದ್ರ ಹಸು ಆಗೈತಂತ
ಅಯ್ಯೋ ನೀನ ಇಷ್ಟು ಸಲ ಹೇಳಿದಿ, ಮತ್ತೆ ಈಗ ಹಿಂಗಂತಿ
ಏನು? ನನ್ ಸಪೋರ್ಟ್ ಯಾವಾಗೂ ಬರಂಗಿಲ್ಲ ಅಲ್ಲಿ.
ಬೈ. ಕರೆ ಇದ್ದಿದ್ದು ಕರೆ ಬೈ ನಮ್ಮ ಕಡೆ.
ಓ ಓ ಓಕೆ ಓಕೆ,
ಹಾಂ ನಂದ್ರಾಗೆಲ್ಲ ಕರ್ಕರ್ ಬರತೈತಿ ಮಂದಿ ಮಂದಿ.
ಬರ್ರಿ ಊಟ ಮಾಡೋಣ ಅಂತ. ಕ್ಯಾಮ್ರಾ ಒರೆಸ್ಲು ಮತ್ತ.
ಕ್ಯಾಮ್ರಾನು ಓಡಿಸಿಲ್ಲ, ಹಂಗೆ ಮಾಡಕತ್ತೀನಿ ನಾನು.
ತಡಿ, ಲೈಟ್ ಹಚ್ತಾನಂಗಿತ್ತಂದ್ರ ಅದಕ್ಕೆ.
ಏ ಅದಕ್ಕೆ ಲೈಟ್ ಹಚ್ಚಿದ್ರೆ ಏನು ಉಪಯೋಗ? ನಿನ್ನ ಮುಖಕ್ಕೆ ಹಚ್ಕೋ.
ನೋಡ್ರಪ್ಪ, ಬೆಳಕ್ ಕಾಣತ್ತ ನಿಮಗ್ ಕಮೆಂಟ್ ಮಾಡ್ರಿ.
ಹಾಂ ಕಾಣಕತ್ತಿ ಕ್ಲಿಯರ್. ಹಾಂ ಆಕಿ ಬೆಳ ಆಕಿ ತಲೆ ಬೆಳಕ ಅನ್ನೋದು.
ಬರ್ರಿ, ಈಗ ಊಟ ಮಾಡೋಣ.
ಎಸ್,
ನಡ್ರಿ ನಡ್ರಿ, ಎಲ್ಲ ಸ್ಪೆಷಲ್ ಸ್ಪೆಷಲ್ ತಂದಾರ ಮೂರು ಡಬ್ಬಿ. ನಡ್ರಿ ಹಾಕಿ ಕೊಡ್ರಿ, ಪಟ ಪಟ ತಿಂತೀರಿ ನಾವು.
ಹಾ, ನಿಂಗೂ ಹಾಕ್ತೇನೆ.
ಮಾಡಾಕತ್ತೀರಿ?
ಏನಿಲ್ಲ, ತಂಬೂಲ ಹಾಕೊಳತ್ತೆ ನೋಡ್ರಿ.
ಹಾಂ ಹಾಂ ಹಾಕೋರಿ ಹಾಕೋರಿ
ಈಗ ಊಟ ಆತ. ಹಿಂಗಿಡಿ ಕೈ ಹಿಂಗಿಡಿ.
ಹಾಸಿಗೆ ತಗೊಳ.
ಹಾಸಿಗೆ ತಕೊಳತ್ತೇವಿ. ಈಗ ಅಡಿಕೆ ಹಾಕೊಳ್ಳೋದೈತಿ, ಊಟ ಮಾಡಿ ಮಕ್ಕೊಂಡ್ಬಿಡೋದೈತಿ.
ಹಾಕೋರಿ ಹಾಕೋರಿ. ಹಾಂ
ನಡಿ ಕೊಡ್ತೇನೆ. ಈಗ ನೋಡಿ, ಇನ್ನೂ ಒಂದ್ ಇನ್ನೂ ಒಂದ್ ಇನ್ನೂ ಒಂದ್ ಅಂತ.
ಬೇಬಿ ಟೇಬಲ್, ಬೇಬಿ.
ನಮ್ಮ ಕಡೆ ಮೈಕ್ ಇಲ್ರಿ, ಜೋರ್ಲೆ ಮಾತಾಡಿದ್ರೆ ಕೇಳಿಸ್ತೈತ್ರಿ.
ನಾವು ಊಟ ಮಾಡ್ಯಾವ ಹೇಗ ಕೊಡು.
ಹಾಂ ರೀ. ಆಗೇನು ಮಾಡತ್ತಳು?
ಅಡಿಕೆ ಹಾಕೊಂಡ್ ಕೂತಾಳ ನೋಡ್ ಮಗಳ.
ಏನು ಮಾಡತ್ತಾಳ
ಒಂದೇ ಏ ಏ
ಹೇಳುವ ಶ್ವೇತಾ.
ಅಲ್ಲ, ಇದ್ರಾಗ ಇಟ್ಟಿರ್ತೇನೆ ಒಂದೇ ಹಾಸಿಗೆ ಇಡು ಮೊದ್ಲು.
ಹ್ಮ್ ಹ್ಮ್ ತಕೊ ಅಂದ.
ನೋಡ್ರಿ. ನಾಳೆ ಪ್ಲಾನಿಂಗ್ ಈಗ ಮಾಡಾಕತ್ತಾರ ಇವರು.
ಬೇಕಂದ್ರೆ ಮೊಬೈಲ್ ಚಾರ್ಜಿಗೆ ಚದ್ರಾಗ ಇಟ್ಬಿಡೋಣ.
ಹಾಂ ಆಯ್ತು ಆಯ್ತು ಆಯ್ತು.
ಅದಿರ್ದವಲ್ಲ ಸೇಫ.
ಹಾಂ ಸೇಫ್.
ಏ ಏ ಬ್ಯಾಗ್ ಮೇಲೆ ಕುಂದ್ರಬೇಡ.
ನಮ್ಮ ಅಣ್ಣ ಭಾಳ ವಿಚಾರ ಮಾಡ್ತಾನೆ ರೀ, ಸೇಫ್ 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 ಅಂತಾನೆ. ನಾ ರಾತ್ರಿ ಎಲ್ಲ ಮಕ್ಕೊಳ್ದಿಲ್ಪ ಅಂತ ಹೇಳಾಕತ್ತೇನೆ, ಆದ್ರೂ ಕೇಳವಲ್ಲ.
ನಿನ್ ಮುಖಾನ ಕಾಣೋದ್ ಬೇಕು.
ಇರ್ಲಿ ಬಿಡು, ಕತ್ಲ್ಯಾಗ ಒಂದ್ ಇಟ್ರೆ ಕಾಣಿಸ್ತೈತೆ, ಟೊಪಿ ಕಾಣಿಸ್ತದ, ನಾ ಅದೇನಂತ ತಿಳ್ಕೊತಾರೆ.
ಹಾ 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 ಹಾ,
ನಮ್ಮ ಕ್ಯಾಮ್ರಾ ಎಷ್ಟು ಕ್ವಾಲಿಟಿ ಐತೆ ಅಟ್ರಾಗ ಮಾಡ್ಬೇಕಲ್ಲಪ್ಪ.
ಹೌದಪ್ಪ.
ಅವ್ರ ಅವ್ರ ಆಶೀರ್ವಾದ ಮಾಡಿದ್ರು ನಾನು ಒಂದು ಚಲೋ ಫೋನ್ ತಗೋತೇನೆ.
Good morning.
ಹಾಂ ರೀ, ಎಲ್ಲಿ ಬಂದ್ರಿ?
ಈಗ ನಾವು ಇದು ಯಾವುದೋ ಚಿಕ್ಕ
ಬನಪುರ ಜಂಕ್ಷನ್ ಅಂತ ಐತಿ. ನೆಕ್ಸ್ಟ್ ಯಶವಂತಪುರ್.
ಜಂಕ್ಷನ್ ಐತೈತಿ. ಆ್ಯಕ್ಚುಲಿ ಇವತ್ತು ಸ್ವಲ್ಪ ಟ್ರೈನ್ ಲಘು ಬಂದೈತಿ, ಇಲ್ಲಿ ಏನ್ರ ಮೇ ಬಿ ಸ್ಟಾಪ್ ಆಗ್ತಿರ್ಬೋದು.
ಹ್ಞೂ
ಮುಂದೆ ಹೋಗಿ ಯಶವಂತಪುರ ಇಳಿಯೋಣ, ಮೆಜೆಸ್ಟಿಕ್ ಇಳಿಯೋಣ.
ಯಶವಂತಪುರಕ್ಕೂ ಮೆಟ್ರೋ ಐತಿ. ಯಶವಂತಪುರ ಅಂತ ಸ್ಟೇಷನ್ ಹೊರಗೆ ಬಂದ ಕೂಡಲೇ ಮೆಜೆಸ್ಟಿಕ್ನಾಗೂ ಮೆಟ್ರೋ ಐತಿ.
ಹೌದನ?
ಹ್ಞೂ
ಯಾವ ಸಮೀಪ ಆಕೈತೆ ನಾವು ಹೋಗೋದು?
ನಾವು ಹೆಂಗಂತೀರ ಹಂಗೆ.
ನೋಡೋಣ, ಎಲ್ಲ ಕೇಳೋಣ.
ಹಾಂ
ರಾಹುಲ್ ತಂಡ ಹತ್ತಿ ಗಡ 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 ನಡಗತನ ಕೈ ಹಿಂಗೆ ಹಿಂಗೆ ಶೇಕ್ ಆಗತೈತಿ. ಅಷ್ಟು ತಂಡ ಐತಿ.
ತಂಡೈತಿ, ನನಗೆ ನೆಗಡಿ ಒಂದು ಬಂದೈತಿ, ಎಲ್ಲ ಕೂಡಿ ಆಗೈತೆ ಅದು.
ಹಾಂ ಹಾಂ ಅದಕ್ಕೆ ಜಾಕೆಟ್ ಹಾಕೋಪ ಅಂದ್ರೆ ಹಾಕೊಳಂಗಿಲ್ಲ.
ಅಲ್ಲಿ ನಂಗೆ ರೂಢ ಇಲ್ರಿಪ್ಪ ಜಾಕೆಟ್.
ಹೆಂಗೆ ಗಡ ಗಡ ಅನ್ನತ ನೋಡು. ಹೇಳ್ರೋಗು ಚಾ ಕುಡಿಯೋನಿಗೆ ಫಸ್ಟ್.
ಏ ಚಾ ಈ ಕುಡಿಯಾಗಿಲ್ರಿ.
ಛೇ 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 ಛೇ. ಹೌದಿಲ್ಲಪ್ಪಿ, ಮಾಮ ಹೆಂಗ್ ನಡ್ಗತ್ತಲ್ಲ.
Good morning. ಅದಲ್ಲ, ದರ್ ಸಲ ನಾವು ಬಂದಾಗ ಏ ಅಲ್ಲಿ ಹೋತದ ಬಿಲ್ಡಿಂಗ್ ಕಾಣೋದು ಎಲ್ಲೋ.
ಹಾ ಹಾ
ಹಾಂ, ಇಲ್ಲ ಐತ್ ನೋಡ್ರಿ.
ಹಾ
ಎಲ್ಲತ್ತು ಫಸ್ಟ್ ಲಾಗ್ನಾಗೂ ಬಂದಾಗೂ ಇದನ್ನ ತೋರಿಸಿದ್ನಿ ಬಿಲ್ಡಿಂಗ್, ಇವತ್ತು ಇದನ್ನ ತೋರ್ಸಾಕತ್ತೀನಿ.
ರೀ ಇಳಿಯೋ ಕಡೆ ಅಲ್ಲ ರೀ, ಟೆನ್ಷನ್ ಅಲ್ಲಿ.
ಬಂದಾಗ ಒಮ್ಮೆ ಇದೊಂದು ಕನ್ಸ್ಟ್ರಕ್ಷನ್ದಾಗ ಇರ್ತೈತಿ ನೋಡಿ.
ಹೌದು, ಅದ ನೀನ ಓಪನಿಂಗ್ ಮಾಡ್ಬೇಕಂತ ಬಿಟ್ಟಿರದ್ನ.
ಹಾಂ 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 ಕರ್ನ ನೋಡ್ಲಾ ಇಲ್ಲಿ
ಆಯ್ ರಾಹುಲ್ ಕಟ್ಸಾತಲ್ಲ ಅದಕ್ಕ.
ರಾಹುಲ ಬೆಳಗಾವ್ನಾಗಿದ್ದ ಕಟ್ಸಾಕತ್ತಲ್ಲ, ಅದಕ್ಕೆ ಲಗು ಲಗು ಆಗೋದು.
ಇದು ನಂದು ಯಾವ ಲಾಗ್ನಾಗ ಐತಿ ನೀವೇ ಕಮೆಂಟ್ ಮಾಡಿ ಹೇಳ್ರಿ.
ಇದ ನೀ ಕಟ್ಸಾತಿಯಲ್ಲ, ನೀ ಅಲ್ಲದಿ ಅಂದ್ಕೂಡ್ಲೆ ಅದು ಕೆಲಸ ಲಘು ಆಗುವಂತ.
ಹಾಂ ರೀ. ಹಾಂ ಹಾಂ ಈಗ
ನೀ ಇಲ್ಲೇ ಬಂದಿದ್ದು ಬಿಡು,
ಇಲ್ಲೇ ಬಂದಿರ
ಆಯ್ತು.
ಕರೆ ನಾ ಇರಾಕ್ ಬಿಡ್ಬೇಕಲ್ಲ ಅವಂಗ.
ಹಾಂ, ನಮ್ಮಣ್ಣ ಭಾಳ ತ್ರಾಸ ಕೊಡ್ತಾನ್ರಿಪ್ಪ ನಂಗೆ.
ಏ ಫ್ಲೈಓವರ್ ಬಂದುಪ್ಪ ನೋಡಲ್ಲಿ ಕೆಳಗ
ಹೆಂಡ್ತಿಗಿಂತ
ಬಂತ್ ನೋಡು.
ಗಾಡಿಗಳು ಹೆಂಗ್ ಕಾಣತಾವ.
ಹೆಂಡ್ತಿಗಿಂತ ಹೆಚ್ಚು ಕಿರಿಕಿರಿ ಕೊಡ್ತಾನ ನಮ್ಮ ಅಣ್ಣ ನನಗೆ.
ಅದ್ ತೆಗಿ, ಡೋರ್ ತೆಗಿ.
ಆ ಬನ್ನಿ,
ಸೊ ಫೈನಲಿ ಬೆಂಗಳೂರು ಸಿಟಿ. ಭಾಳ ಇಷ್ಟ ಆಕೈತದ ರೈಲ್ವೆ ಸ್ಟೇಷನ್, ಯಾಕೆ ಗೊತ್ತಿಲ್ಲ.
ನನಗೆ ಯಾಕೆ ಇಷ್ಟ ಆಕೈತೆ ಅಂತ ಹೇಳ್ತೇನೆ ನೋಡ.
ಹಾ ಹಾ
ಯಾಕಂತಂದ್ರ ನನಗ ಅದೇನಂತ ಹಿಂಗ ರೌಂಡ್ ರೌಂಡ್ ಕಾಣಿಸ್ತೈತೆ ಅದ ಕಣ್.
ಹಾ ಹಾ
ಮತ್ತೆ ಎಲ್ಲಾ ಟ್ರೈನ್ ಇರ್ತಾವ, ಎಲ್ಲಾ ಪ್ಲಾಟ್ಫಾರ್ಮಾಗೂ ಟ್ರೈನ್ ಇರ್ತಾವ.
ಹಾ ಫುಲ್ಲು ಯಾವ ಪ್ಲಾಟ್ಫಾರ್ಮ್ ಖಾಲಿ ಇರಂಗಿಲ್ಲ ಇಲ್ಲಿ, ಎಲ್ಲ ಪ್ಲಾಟ್ಫಾರ್ಮ್ ತುಂಬಿ ತುಂಬಿ ಇರ್ತಾವ.
ಹಾ, ಆಲ್ಮೋಸ್ಟ್ ನಮ್ ಬೆಳಗಾವ್ನಾಗ ಹೆಂಗ ಯಾವಾಗ ಟೈಮ್ ಇದ್ದಾಗ ಅಟ್ಟ ಬರ್ತಾವ, ಇಲ್ಲಾಂದ್ರ ಬರಂಗಿಲ್ಲ.
ಹಾ ಹಾ
ಇಲ್ಲಿ ಹಂಗಿಲ್ಲ, ಕಾಯಂ ಇರ್ತಾವ.
ಎಷ್ಟು ಟ್ರೈನ್ ನಿಂತ ಹಾಲಾಕತ್ತ ಶ್ವೇತಾ?
ಹೋಗೋಣ ಬೆಳಗಾವ್ಕ, ಹೋಗೋಣ ಬೆಳಗಾವ್ಕ
ಹಾ ಸಂಜೆಗೆ ಹೋಗೋದೈತ್ಲ ಕೆಲಸ ಮುಗಿಸ್ಕೊಂಡ.
ನೋಡ್ರಿ ಹೋಗೋಣ. ಸೊ ಫೈನಲಿ ನಾವು ಬಂದ್ವಿ. ರೂಮ್ ಅಂತ್ರಿ ಸಿಕ್ಕೈತಿ, ರೂಮ್ ಸಿಕ್ಕೈತಿ.
ಹ್ಮ್
ಮುಂದೇನು ಮಾಡ್ದ
ಟವೆಲ್ ಅದಾವ ನಿಮಗೆ
ಬಂದ್ ಮಾಡ್ರಿ, ಚಲೋ ಚಲೋ ಟವಲ್ ಇಟ್ಟಾರ ನೋಡಿ.
ನೀವ ಯೂಸ್ ಮಾಡ್ಕೊಂತ ಹೋಗುನು.
ಹ್ಮ್
ನೋಡ್ರಿಪ್ಪ, ನಾ ಹಿಂಗೆ ರೆಡಿ ಆಗೇನಿ. ನಮ್ಮ ಅಣ್ಣ ನೋಡ್ರಿ ಹಿಂಗೆ ರೆಡಿ ಆಗ್ಯಾರ.
ನಾ ಹಿಂಗ್ ರೆಡಿ ಆಗೇನಿ, ಕನ್ಯೆ ನೋಡಕ್ ಬಂದೇವ್ ನಾವಿಲ್ಲೇ ಬೆಂಗಳೂರಿಗೆ. ನನಗ ಅದಕ್ಕ ಫಾರ್ಮಲ್ ಆಗಿ ರೆಡಿ ಆಗೇನಿ. ಯಾರೇ ಕನ್ಯೆ ಕೊಡೋರಿದ್ರ
ಅದಕ್ಕೆ ತಲೆ ನೋಡ್ರಿ ಹೆಂಗ ಚಪ್ ಹೊಡ್ದಾನ. ಫಸ್ಟ್ ರ್ಯಾಂಕ್ ಪವನಣ್ಣ. ನಮ್ಮ ಅಕ್ಕಾರ ನೋಡ್ರಿ ಹೆಂಗ್ ರೆಡಿ ಆಗ್ಯಾರ.
ನಮಸ್ಕಾರ ರೀ.
ಬೆಂಗಳೂರು ಬೆಳಿಗ್ಗೆ.
ಫುಲ್ ಹೇರ್ಸ್ ಎಲ್ಲ ಫುಲ್ ಎಲ್ಲ ಹೇರ್ಸ್ ಎಲ್ಲ ಹಿಂಗೆ ಬಿಟ್ಕೊಂಡು, ಕೂದ್ಲಕ್ಕ ಟ್ರೆಡಿಷ್ನಲ್ ಇಲ್ಲ,
ಫುಲ್ ರೆಡಿ.
ಹ್ಮ್
ಅರ್ವಿ traditional but hair style western.
Hmm hmm
ಹೆಂಗ ಅನ್ಸತ್ತಿದೆ?
Indo western ಕೊಲಾಬ್ರೇಷನ್ ಆಗೈತೆ ಅದು.
ಹೆಂಗೆ ಕಾಣ್ಸ ಹೆಂಗೆ ಕಾಣ್ಸತ್ತಾರ ಇಬ್ರು, ಪೇರ್ ಹೆಂಗೈತೆ ಅಂತ ಹೇಳಿ ಒಂದ್ಸಲ ಕಮೆಂಟ್ ಮಾಡಿಬಿಡ್ರಿ.
ಎಸ್, ಆಮೇಲೆ ನಮ್ಮ ರಾಹುಲ್ ಮತ್ತ
ಆಮೇಲೆ ನಾನು ಹೆಂಗೆ ಕಾಣ್ಸತ್ತೇನೆ ನೋಡ್ರಿ ಹೋಗ್ರಿ
ನೋಡಲ್ಲ ಸ್ಪರ್ಶ. ಹಾ ನೋಡಪ್ಪ.
ನಮ್ ರಾಹುಲ್ ಮತ್ತ ಸ್ಪರ್ಶ ಹೆಂಗ್ ಕಾನ್ಸತ್ತಾರ ಅನ್ನೋದನ್ನ ಕಮೆಂಟ್ ಮಾಡ್ರಿ.
ಕಮೆಂಟ್ ಮಾಡ್ರಿ. ಇದು ಇದು ಇಂಪಾರ್ಟೆಂಟ್ ರೀ ಅದಕ್ಕಿಂತ.
ಹ್ಮ್ ಇದು ಇಂಪಾರ್ಟ್. ಹಾ ಹೌದು.
ಇದು ಭಾಳ ಬಾ ಬಾ
ಏ ಆಕಿನ್ ತೋರಿಸಪ್ಪ, ಆಡಾಕತ್ತಾಳಕಿ.
ಯಾಕೋ ರಾಹುಲ್ ಹಂಗ್ಯಾಕ್ ಮಾಡ್ತಿ?
ಮತ್ತೆ ಬಾ, ವಿಡಿಯೋದಾಗ ಬರ್ತಿ ಬಾ.
ನಾವು ಇಬ್ರನ್ನ ತೋರ್ಸಿದ್ದೆ ನೀನ.
ಹಾಂ ಅಯ್ಯೋ, ನನ್ನ ಕಡೆ ಬರಲೇ ಇಲ್ಲ.
ಹಾ, ಆಕಿನೂ ತೋರಿಸ್ಪ, ಆಕಿ ಹೆಂಗ್ ಕಾಣತಾಳ ಅಂತ ನೋಡೀಗ.
ಹಾಂ ನೋಡ್ರಿ.
ಹ್ಞೂ ಅನ್ನು. ಓಕೆ ಓಕೆ,
ಓಕೆ ಕಿಚಕ್
ನೋಡ್ರಗೋನ.
ನೋಡ್ರಿ,
ಏ
ಶಟ್ಕೊಂಡ ನೋಡ್ರಿ, ಶಟ್ಕೊಂಡ
ಸೆಟ್ಟಗೊಂಡಿ ಏನ ಗೆಳತಿ ನನ್ನ ಮಾರಿ ನೋಡಕ ಬರಲು.
ಬರೋ ನೋಡ್ರಿ. ನಮ್ಮ ಅಣ್ಣ ಭಾಳ ಮಸ್ತ್ ಹಾಡು ಹಾಡ್ತಾನೆ.
ಹ್ಮ್
ಹ್ಞೂ ನೋಡ್ರಿ ಹೊರ. ನಮಸ್ಕಾರ ಪಾ ಸಾವ್ಕಾರ ಮಂದಿಗೆ.
ನಮಸ್ಕಾರ ರೀ ಪಾ.
ಎಲ್ಲಿ ಬಂದ್ರಿ?
ಇಲ್ಲಿ ಪಟ್ಟಣಗೆರೆ
ಪಟ್ಟಣಗೆರೆ.
ಶೆಡ್ಡಿಗೆ,
ಹಾ ಬಂದೇವಿ.
ಶೆಡ್ಡಿಲಿಂದ ಒಂದು ದೀಡ್ ಕಿಲೋಮೀಟರ್ ಐತಂತ.
ಎರಡು ಕಿಲೋಮೀಟ್ರ್ ಇದೆ, ಎರಡು ಕಿಲೋಮೀಟ್ರ್ ಇದೆ.
ಹಾ, ಅದ ದೀಡ್ ಎರಡು ಕಿಲೋಮೀಟರ್ ಐತಂತ.
ಹಾಂ ಇಲ್ಲಿ ಬಂದೇವು ಖರೆ. ಇಲ್ಲಿ ಯಾಕೆ ಬಂದಿರಿ?
ಇಲ್ಲೇ ಇಲ್ಲೇ ಈ ಅಂಗಡಿದು ಅಡ್ವರ್ಟೈಸ್ ಮಾಡಕ್ ಬಂದೇವಿ.
ಹಾಂ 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 ಹಾಂ
ಇದು ಅಂಗಡಿ ಯಾವ್ದಪ್ಪ ಅಂತಂದ್ರ ಎಮ್ ಆರ್ ಸ್ಟೀಲ್ ಫರ್ನಿಚರ್ಸ್ ಅಂತ ಐತಿ ಅಂಗಡಿ ಹೆಸರು.
ಹಾಂ ಅದು ಪೂರ್ತಿ ನಿಮಗೆ ಇದ್ರಾಗ ಬರ್ತೈತಿ, ಇನ್ಸ್ಟಾಗ್ರಾಮ್ದಾಗ ಬರ್ತೈತಿ.
ಇನ್ಸ್ಟಾಗ್ರಾಮ್ನಾಗ ಅದ್ರ ಡೀಟೇಲ್ಸ್ ಕೊಟ್ಟಾಗ ಇದು ಅಂಗಡಿದ ಅಡ್ವರ್ಟೈಸ್ ಮಾಡಕ್ ಬಂದೇವಿ. ಒಂದು ಹಾಸಿಗೆದು ಆಟ
ಹಾಂ ಬಂದಿತ್ತು. ಹಾಂ ನಾನು ತಗೋ, ನಾನು ಚಂದ ಕಾಣತ್ತಾನೆ ಇಲ್ಲಿ ಕುಂತ.
ಗಿಚ್ ಕಾಣತ್ತೀವೋ ನೀ, ಅದಿ ಗಿಚ್ ಪಿಚ್ ಕಾಣೋ ಚಂದಲ್.
ಏ ತಡಿ, ಸ್ಟೈಲ್ನಾಗ ಕುಂಡ್ರ ಒಂದ್ ಹೆಂಗದ ಹಿಂಗೆ ಇಟ್ಕೊಂಡ ಹಿಂಗ ಒಂದು ಕಾಫಿ ಮಗ್ಗ, ಒಂದು ಕಾಫಿ ಮಗ್ಗ ಮುಂದೆ ಇಂಟರ್ವ್ಯೂ ಮಾಡಕ್ಕೆ ಕುಂಡಿರ್ಬೇಕು ಯಾರ, ನಾ ಇಂಟರ್ವ್ಯೂ ಕೊಡ್ತಿರ್ಬೇಕು.
ಹಾಂ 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 ಎಸ್ ಬಸ. ಹಾಂ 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 ಹಾಂ
ಒಂದು ದಿವ್ಸ ಆಗ್ಬೇಕಂಗ
ಇಂಟರ್ವ್ಯೂ ಮಾಡಕ್ಕೆ ಯಾರು ಬೇಕು? ಹುಡುಗರು ಬೇಕು, ಹುಡುಗಿಯರು ಬೇಕು?
ಬ್ರೋ, ನಮ್ಗೆ ಯಾರಾದರೂ ಓಕೆ, ಬಟ್ ನಮ್ ಇಂಟರ್ವ್ಯೂ ಆಗ್ತಿರ್ಬೇಕು.
ಓಕೆ.
ನಾನು ಒಂದು ಹವಾ ಆಗಿರ್ಬೇಕು, ನಂದು ಒಂದು ಹವಾ ಇರ್ಬೇಕು ನಂದು.
ಹಾಂ ಹಾಂ ಮತ್ತೆ
ಒಂದಲ್ಲೆಲ್ಲ ಹಿಂಗೆ ಮಾಡ್ತಿರ್ಬೇಕು ನಮಗೆ, ನಾವೆಲ್ಲರೂ ಹಿಂಗೆ ಮಾಡ್ತಿರ್ಬೇಕು.
ಓಕೆ. ಹಾಂ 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 ಹಾಂ
ನೋಡಿ ಎಲ್ಲಿ ಹೊಂಟೇವಿ ಈಗ ವಾಪಸ್ ನಮ್ಮ ಊರಿಗೆ ನಡ್ರಿ ಹೋಗೋಣಂತ.
ಬೆಳಗಾವಿಗೆ ಬರ್ರಿ ಹತ್ತೊಂದು. ಮತ್ತ ಪೂರ ಜನರಲ್ಲಿ ಬರೀ ಹೊರಗೆ ನಿಂದಿರ್ತಾನ ನೋಡ್ರಿಪ್ಪ.
ಏ ತಡಿ ಆತನು.
ಇವಂಗ್ ಬೈರಿ, ಎಲ್ಲಾರು ಕಮೆಂಟ್ ಮಾಡಿ.
ಏ ಬೈಬ್ಯಾಡ್ರಿಪ್ಪ ಯಾರು.
ಹೊರಗೆ ನಿಂದಿರ್ತಾನ, ಒಳಗ್ ಬರ್ರು.
ಏ ಇನ್ನೂ ಟೈಮ್ ಐತ್ ಬಾ, ಇನ್ನ ಹದಿನೈದು ನಿಮಿಷ ಐತೆ, ಹದಿನೈದು ನಿಮಿಷ ಐತೆ ಬಾ. ಹೊಂಟ ಫೈವ್
ಇನ್ನೊಂದು ಯಾವ್ದೋ ಬರುತ್ತೆ, ಬಸ್ಸಾರ್ ಅಂತಾರೆ, ಬಸ್ಸಾರ, ಉಪ್ಸಾರು ಬಸ್ಸಾರ.
ನೋಡ್ರಿ. ಇಲ್ಲಿ ನಮ್ಮ ಪವನಣ್ಣ ಊಟ ಮಾಡಿ ಒಬ್ರ ಸಿಕ್ಕಾರ ನಮ್ಮ ಊರ್ ಕಡೆಯವ್ರ, ಅವರಿಗೆ ಕ್ಯಾಶೆಟ್ ಹಾಕೊಂಡ್ ಕುಂತಾನು. ಉಪ್ಪು ಸಾರಂತ ಮಸಾಲೆ ಅಂತ.
ಹ್ಮ್ ತೆಲುಗು ಮೇಲೆ ಇಟ್ಕೊಂಡಾರ.
ಹಾ ಹಾ ಹಾ
ಏನ್ಪಾ ರಾಜಾ, ಲಾಗ್ ಮಾಡಕತ್ತೇನ್ ಮ್ಯಾಗ ಕುಂತ?
ಬಂದ್ರಿ ಊರಿಗೆ,
Yes sir, back to Belagavi.
ಹೆಂಗ ಅನ್ಸಾಕತೈತಿ
ನಮ್ಮೂರೇ ನಮ್ಗೆ ಚಂದ ಅಂತ.
ಆದ್ರೂ ಸುಸ್ತ ಅನ್ಸಾತೈತಿ ಕರೆ ಹೇಳ್ಬೇಕಂದ್ರ.
ಇವತ್ತೊಂದ್ ದಿವ್ಸ ಅನ್ಸೋದನ.
ಹಾ.
ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.